ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಡಾಕ್ಟರ್ ಶಂಕರ್ ಕೆ ಪ್ರಸಾದ್ ಅವರ ಒಂದು ಪುಸ್ತಕದ ಬಗ್ಗೆ ಮಾತಾಡ್ತಿದ್ವಿ, 21ನೇ ಶತಮಾನದ ಆತ್ಮನಿರ್ಭರ ಗ್ರಾಮ ಪಂಚಾಯತ್. ಇದರ ಮುನ್ನುಡಿಯನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಈ ಪುಸ್ತಕ ಮುಖ್ಯವಾಗಿ ಗ್ರಾಮ ಪಂಚಾಯತ್ ಚುನಾಯಿತ ಪ್ರತಿನಿಧಿಗಳು, ಅಂದ್ರೆ GPRS ಅಂತಾರಲ್ಲ.
ಹೌದು, ಅವರಿಗೆ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳು UNSDGs ಏನಿದೆ, ಅದನ್ನ ಸಾಧಿಸಲಿಕ್ಕೆ ತಂತ್ರಜ್ಞಾನ ಹೇಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ಇದು
ಒಂದ್ ರೀತಿ ಮಾರ್ಗದರ್ಶಿ ಸೂತ್ರ ಅಲ್ವಾ?
ಹೌದು. ಈ ಚರ್ಚೆಯಲ್ಲಿ ಲೇಖಕರ ಆಲೋಚನೆ ಏನು, ಅವರ ಹಿನ್ನೆಲೆ ಏನು, ಮುನ್ನುಡಿಯಲ್ಲಿರೋ ಮುಖ್ಯ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳೋಣ.
ಸರಿ, ಶುರು ಮಾಡೋಣ.
ಖಂಡಿತ. ಲೇಖಕರ ಹಿನ್ನೆಲೆ ನೋಡಿದ್ರೆ ಇವರು IIT Kanpur ಪದವೀಧರರು.
ಆಮೇಲೆ ಅಮೆರಿಕಾದಲ್ಲಿ PhD.
Intel, Bosch ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡಿದ ಅನುಭವ.
ಬ್ರೆಜಿಲ್, ಸ್ವಿಟ್ಜರ್ಲೆಂಡ್, ಮಲೇಷ್ಯಾ ಹೀಗೆ 17ಕ್ಕೂ ಹೆಚ್ಚು ದೇಶಗಳಲ್ಲಿ ಕೆಲಸ ಮಾಡಿದ್ದಾರೆ ಅಂತ.
ಹೌದು. 1993ರಲ್ಲಿ ಭಾರತಕ್ಕೆ ವಾಪಸ್ ಬಂದಾಗ ಅವರಿಗೆ ಇಲ್ಲೊಂದು ಸೆಮಿಕಂಡಕ್ಟರ್ ಟೆಕ್ನಾಲಜಿ ಕಂಪನಿ ಸ್ಥಾಪಿಸಬೇಕು ಅನ್ನೋ ದೊಡ್ಡ ಕನಸಿತ್ತಂತೆ.
ಓಹೋ, ಅದು ಮೊದಲಿನ ಯೋಚನೆನಾ?
ಹೌದು. ಆದರೆ ಏನಾಯಿತು ಅಂದ್ರೆ 1994ರಿಂದ 2000ದವರೆಗೂ ಪ್ರಯತ್ನ ಪಟ್ಟರೂ ಆಗಿನ ಸರ್ಕಾರ ಆಗ್ಲಿ ಉದ್ಯಮಿಗಳಾಗ್ಲಿ ಅಷ್ಟೊಂದು ಆಸಕ್ತಿ ತೋರಿಸ್ಲಿಲ್ವಂತೆ.
ಅದು ಸ್ವಲ್ಪ ನಿರಾಸೆ ತಂದಿರ್ಬೇಕು.
ಅದೇ ಅನುಭವ, ವಿಶೇಷವಾಗಿ ಸರ್ಕಾರದ ಜೊತೆ ಕೆಲಸ ಮಾಡುವಾಗ ಕಂಡ ನಿಧಾನಗತಿ ಇದೆಯಲ್ಲ, ಅದು ಅವರನ್ನ ಬೇರೆ ದಾರಿಗೆ ತಳ್ಳಿತು.
ಅಂದ್ರೆ?
2002ರಲ್ಲಿ ಇನ್ಕ್ರೋಮಾ ಇ ಗವರ್ನೆನ್ಸ್ ಅಂತ ಒಂದು ಸಾಫ್ಟ್ವೇರ್ ಕಂಪನಿ ಶುರು ಮಾಡಿದ್ರು.
ಓ, ಇ ಗವರ್ನೆನ್ಸ್ ಕಡೆಗೆ. ಇದಕ್ಕೆ ಸ್ಫೂರ್ತಿ?
ಇದಕ್ಕೆ ಮುಖ್ಯವಾಗಿ ಮೈಕೆಲ್ ಹ್ಯಾಮರ್ ಅವರ BPR concept, ಅಂದ್ರೆ ಬಿಸ್ನೆಸ್ ಪ್ರಾಸೆಸ್ ರೀ ಎಂಜಿನಿಯರಿಂಗ್.
ಕೆಲ್ಸದ ವಿಧಾನವನ್ನೇ ಬದಲಾಯಿಸೋದು.
ಹೌದು, ಮತ್ತೆ MITಯ ಪ್ರಾಫ್ ಡರ್ಟೋಜೋಸ್ ಅವರ ಚಿಂತನೆಗಳು.
ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಚಾರ ಇದೆ ನೋಡಿ. ಸರ್ಕಾರವನ್ನ ಒಂದು ಉದ್ಯಮ ಅಥವಾ ಎಂಟರ್ಪ್ರೈಸ್ ತರ ನೋಡೋದು.
ಆಮೇಲೆ ನಾಗರಿಕರನ್ನ ಗ್ರಾಹಕರು ಅಂತ ಪರಿಗಣಿಸೋದು.
ಹೌದು. ಆಗ ಸರ್ಕಾರದ ಸೇವೆಗಳಲ್ಲಿ ದಕ್ಷತೆ, ಪಾರದರ್ಶಕತೆ, ಹೊಣೆಗಾರಿಕೆ ತರಲು ತಂತ್ರಜ್ಞಾನ ಎಷ್ಟು ಮುಖ್ಯ ಅಂತ ಗೊತ್ತಾಗತ್ತೆ.
ಜನಸೇವೆ ಜನಾರ್ದನ ಸೇವೆ ಅನ್ನೋ ತತ್ವದ ಮೇಲೆ ಅಲ್ವಾ?
ಹೌದು. ಅದಕ್ಕೆ ಅವರು ಸರ್ಕಾರಿ ಪ್ರಕ್ರಿಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ವಾಮಿಯವರ ಪುಸ್ತಕವನ್ನು ಆಧಾರವಾಗಿ ಇಟ್ಕೊಂಡ್ರು.
ಆಮೇಲೆ ಈ ಇನ್ಸ್ಕ್ರೂಮಾ ತಂಡ ಇದೆಯಲ್ಲ, ಇವರು ಸರ್ಕಾರಿ ಸಂಸ್ಥೆಗಳ 140ಕ್ಕೂ ಹೆಚ್ಚು ಪ್ರಕ್ರಿಯೆಗಳನ್ನ, ಅಂದ್ರೆ ಆಡಳಿತ, HR, ಹಣಕಾಸು, ಖರೀದಿ ಎಲ್ಲವನ್ನೂ ಆಳವಾಗಿ ಅಧ್ಯಯನ ಮಾಡಿದ್ರು.
140 ಪ್ರಕ್ರಿಯೆಗಳು, ಅದು ದೊಡ್ಡ ಕೆಲ್ಸ.
ಹೌದು. ಇದರ ಫಲವಾಗಿ ಭಾರತದಲ್ಲೇ ಮೊದಲ ಬಾರಿಗೆ ಸರ್ಕಾರಕ್ಕೆ ಅಂತ ಒಂದು ಸಮಗ್ರ ERP system, ಅಂದ್ರೆ ವರ್ಕ್ ಫ್ಲೋ ಆಟೋಮೇಷನ್ ಸಿಸ್ಟಮ್, ಅದನ್ನ ಡೆವಲಪ್ ಮಾಡಿದ್ರು.
ಓ, ಎಲ್ಲಿ ಅದನ್ನ ಮೊದಲು ಬಳಸಿದ್ರು?
ಮೈಸೂರಿನ CFTRIನಲ್ಲಿ ಮೊದಲ ಪ್ರಯೋಗ ಆಯಿತು. ಯಶಸ್ವಿ ಕೂಡ ಆಯಿತು. ಆಮೇಲೆ NAL, AIRI ಈ ಥರದ ಸಂಸ್ಥೆಗಳಲ್ಲೂ ಅಳವಡಿಸಿದ್ರು.
ಆದ್ರೆ ದೊಡ್ಡ ಮಟ್ಟದಲ್ಲಿ ಹರಡ್ಲಿಕ್ಕೆ ಸಮಸ್ಯೆಗಳಾಯ್ತೇನೋ?
ಹೌದು, ಅದೇ ಸಮಸ್ಯೆ. ಅನುದಾನದ ಕೊರತೆ, ಎಲ್ಲರತ್ರ ಕಂಪ್ಯೂಟರ್ ಇಲ್ದಿರೋದು, ಹೈ ಸ್ಪೀಡ್ ಇಂಟರ್ನೆಟ್ ಸಂಪರ್ಕ ಇಲ್ದಿರೋದು, ಇವೆಲ್ಲ ದೊಡ್ಡ ಅಡಚಣೆ ಆಯಿತು.
ಇವು ಇವತ್ತಿಗೂ ಕೆಲವೆಡೆ ಸಮಸ್ಯೆಗಳೇ.
ಈ ಸವಾಲುಗಳ ಮಧ್ಯದಲ್ಲೇ ಲೇಖಕರ ಗಮನ ಗ್ರಾಮ ಪಂಚಾಯತ್ಗಳ ಕಡೆ ಹೋಯಿತು.
ಓ, ಅದ್ಹೇಗೆ?
ಕುವೆಂಪು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಸದಾನಂದ ಅವರ ತಂಡದ ಜೊತೆ ಸೇರ್ಕೊಂಡು ಗ್ರಾಮ ಪಂಚಾಯತಿಗಳ ಕೆಲಸ ಕಾರ್ಯಗಳನ್ನು ಅರ್ಥ ಮಾಡಿಕೊಂಡರು.
ತಮ್ಮ ಇಂಕ್ರೋಮ ತಂತ್ರಜ್ಞಾನವನ್ನ ಅದಕ್ಕೆ ತಕ್ಕ ಹಾಗೆ ಬದಲಾಯಿಸಿದ್ರಾ?
ಹೌದು, ಅದನ್ನು ಮಾರ್ಪಡಿಸಿದ್ರು. ಅವರ ದೂರದೃಷ್ಟಿ ಸ್ಪಷ್ಟವಾಗಿತ್ತು. ತಳಮಟ್ಟದಲ್ಲಿ ಸರ್ಕಾರಗಳನ್ನು ಬಲಪಡಿಸಬೇಕು, ಹಳ್ಳಿ ಪಟ್ಟಣಗಳ ನಡುವಿನ ಡಿಜಿಟಲ್ ಗ್ಯಾಪ್ ಕಡಿಮೆ ಮಾಡಬೇಕು ಅಂತ.
ಅದ್ಭುತ ಯೋಚನೆ.
ಸುಮಾರು 30ಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ಗಳಲ್ಲಿ ಸಂಪೂರ್ಣ ಪಂಚಾಯತ್ ಅನ್ನೋ ತಂತ್ರಜ್ಞಾನವನ್ನ ಪ್ರಾಯೋಗಿಕವಾಗಿ ಅಳವಡಿಸಿದರು.
ಇದಕ್ಕೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ತಾ?
ಖಂಡಿತ. ಬಿಹಾರ್ ಸರ್ಕಾರದಿಂದ ನಾವೀನ್ಯತಾ ಪ್ರಶಸ್ತಿ ಬಂತು, ರಾಷ್ಟ್ರೀಯ ಇ ಆಡಳಿತ ಪ್ರಶಸ್ತಿಗೆ ನಾಮಿನೇಟ್ ಆಯಿತು. ನಿತಿನ್ ಗಡ್ಕರಿಯವರು ಇದನ್ನ ಐಡಿಯಾ ಬ್ಯಾಂಕ್ನಲ್ಲಿ ಸೇರಿಸಿದ್ರು. ಅಫ್ಘಾನಿಸ್ತಾನ್ನಿಂದಲೂ ಆಹ್ವಾನ ಬಂತು.
ವಾವ್! ಇದು ನಿಜಕ್ಕೂ ತಳಮಟ್ಟದ ಸಬಲೀಕರಣದ ಶಕ್ತಿಯನ್ನ ತೋರ್ಸುತ್ತೆ. ಅಂದ್ರೆ ಗ್ರಾಸ್ ರೂಟ್ಸ್ ಅಪ್ರೋಚ್. ಮೇಲಿಂದ ಆದೇಶ ಬರೋ ಬದಲು ಸ್ಥಳೀಯ ನಾಯಕರಾದ ಜಿಪಿಇಆರ್ಗಳ ಕೈಗೆ ತಂತ್ರಜ್ಞಾನ ಕೊಡುವುದು.
ಸರಿ, ಆದರೆ ಸವಾಲು ದೊಡ್ಡದಿದೆ ಅಲ್ವಾ? 2,40,000 ಗ್ರಾಮ ಪಂಚಾಯತ್ಗಳಿಗೆ ಇದನ್ನ ತಲುಪಿಸೋದು.
ಹೌದು, ಅದು ದೊಡ್ಡ ಸವಾಲು. ತರಬೇತಿ, ಕಂಪ್ಯೂಟರ್ ಬಳಕೆ, ಇಂಟರ್ನೆಟ್, ಈ ಸಮಸ್ಯೆಗಳು 20 ವರ್ಷದ ಹಿಂದೆಯೂ ಇದ್ವು, ಇವತ್ತಿಗೂ ಇವೆ ಅಂತ ಲೇಖಕರೇ ಹೇಳ್ತಾರೆ. ಆದ್ರೂ ಅವರ ಉತ್ಸಾಹ ಕಡಿಮೆ ಆಗಿಲ್ಲ.
ಇನ್ನು ಪುಸ್ತಕದ ಒಳಗೇನಿದೆ ಅಂತ ಸ್ವಲ್ಪ ನೋಡೋದಾದ್ರೆ, ಇದು ಪಂಚಾಯತ್ ರಾಜ್ ವ್ಯವಸ್ಥೆ ಹೇಗೆ ಬೆಳೆದು ಬಂತು, ಡಿಜಿಟಲ್ ತಂತ್ರಜ್ಞಾನ ಯಾಕೆ ಮುಖ್ಯ, ಥಿಯರಿ ಆಫ್ ಚೇಂಜ್ ಅಂದ್ರೆ ಬದಲಾವಣೆ ಹೇಗೆ ಆಗುತ್ತೆ, ಇಲ್ಲಿಂದ ಶುರುವಾಗುತ್ತೆ. ಆಮೇಲೆ ಅಧ್ಯಾಯ 7ರಿಂದ 15ರವರೆಗೆ ಬೇರೆ ಬೇರೆ ತಂತ್ರಜ್ಞಾನಗಳ ಬಗ್ಗೆ ವಿವರಣೆ ಇದೆ. AIML ಅಂದ್ರೆ ಕೃತಕ ಬುದ್ಧಿಮತ್ತೆ ಡೇಟಾ ವಿಶ್ಲೇಷಣೆಗೆ ಹೇಗೆ ಬಳಸಬಹುದು.
ಬ್ಲಾಕ್ ಚೈನ್ ತಂತ್ರಜ್ಞಾನ ಪಾರದರ್ಶಕತೆಗೆ ಹೇಗೆ ಸಹಾಯ ಮಾಡುತ್ತೆ.
ಹೌದು, IoT, NLP, workflow automation, Six Sigma ಈ ಎಲ್ಲದರ ಬಗ್ಗೆ ಹೇಳಿದ್ದಾರೆ.
ಇದಾದ್ಮೇಲೆ?
ಅಧ್ಯಾಯ 16ರಿಂದ 33ರವರೆಗೆ ಆ 17 UNSDG ಗುರಿಗಳಿವೆ ಅಲ್ಲ, ಬಡತನ ನಿರ್ಮೂಲನೆ, ಆರೋಗ್ಯ, ಶಿಕ್ಷಣ, ಲಿಂಗ ಸಮಾನತೆ.
ಹೀಗೆ ಪ್ರತಿಯೊಂದು ಗುರಿಯನ್ನ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಹೇಗೆ ಸಾಧಿಸಬಹುದು ಅಂತ ಕೇಸ್ ಸ್ಟಡಿಗಳ ಮೂಲಕ ವಿವರಿಸಿದ್ದಾರೆ.
ಹೌದು, ಜಿಪಿಆರ್ಗಳ ಮನಸ್ಥಿತಿಯಲ್ಲಿ ಆಗಬೇಕಾದ ಬದಲಾವಣೆ, ಎನ್ಜಿಒಗಳ ಪಾತ್ರ ಮತ್ತೆ ಗ್ರಾಮ ಪಂಚಾಯತ್ಗಳ ಕೆಪಾಸಿಟಿ ಬಿಲ್ಡಿಂಗ್ ಬಗ್ಗೆನೂ ಇದೆ. ಕೇಪಬಿಲಿಟಿ ಮೆಚ್ಯೂರಿಟಿ ಮಾಡೆಲ್ ಅಂತ.
ಹೌದು, ಈ ಪುಸ್ತಕ ಬರೀ ಥಿಯರಿ ಅಲ್ಲ, ಇದು ಅವರ ಅನುಭವದಿಂದ ಬಂದಿದ್ದು. ಅನುಭವಂ ಪರಮೋತ್ತಮಂ ಅಂತಾರಲ್ಲ, ಹಾಗೆ.
ನಿಜ.
ಕೇಸ್ ಸ್ಟಡಿಗಳು ಇದನ್ನ ಹೆಚ್ಚು ಪ್ರಾಕ್ಟಿಕಲ್ ಮಾಡಿದೆ. ಇನ್ನೊಂದು ಗಮನಿಸಬೇಕಾದ ಅಂಶ ಅಂದ್ರೆ, ಈ ಡಿಜಿಟಲ್ ವ್ಯವಸ್ಥೆಯಿಂದ ಸಿಗೋ ಅಪಾರ ಡೇಟಾವನ್ನ ಬಳಸಿ ಡೇಟಾ ಸೈನ್ಸ್, ಎಐ ಮೂಲಕ ಭವಿಷ್ಯದ ಅಗತ್ಯಗಳನ್ನ, ಉದಾಹರಣೆಗೆ ಆರೋಗ್ಯ, ಶಿಕ್ಷಣದಲ್ಲಿ ಹೇಗೆ ಅಂದಾಜಿಸಬಹುದು ಅನ್ನೋದನ್ನೂ ಇದು ಹೇಳುತ್ತೆ.
ಇದರ ಮುಖ್ಯ ಓದುಗರು ಯಾರು?
ಮುಖ್ಯವಾಗಿ ಜಿಪಿಆರ್ಗಳು, ಪಿಡಿಒಗಳು ಮತ್ತೆ ಆಸಕ್ತ ನಾಗರಿಕರು. ಎಲ್ಲರಿಗೂ ಇದು ಉಪಯುಕ್ತ.
ಪುಸ್ತಕದ ಶೀರ್ಷಿಕೆನೇ ಆತ್ಮನಿರ್ಭರ್ ಗ್ರಾಮ ಪಂಚಾಯತ್ ಅಂತ. ಇದು ನಮ್ಮ ದೇಶದ ಈಗಿನ ಸ್ವಾವಲಂಬನೆಯ ಗುರಿಗಳಿಗೆ ಸರಿಹೊಂದುತ್ತಲ್ವಾ?
ಖಂಡಿತ. ಭಾರತದ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಸಂದರ್ಭಕ್ಕೆ ಸರಿಯಾಗಿದೆ. ಉಪಶೀರ್ಷಿಕೆ ಕೂಡ ಯುಎನ್ಎಸ್ಡಿಜಿಗಳನ್ನ ತಲುಪೋಕೆ ತಂತ್ರಜ್ಞಾನ ಒಂದು ದಾರಿದೀಪ ಅಂತ ಸ್ಪಷ್ಟವಾಗಿ ಹೇಳುತ್ತೆ.
ಲೇಖಕರ ವೈಯಕ್ತಿಕ ಬದ್ಧತೆ, ಅವರ ದೊಡ್ಡ ಕನಸು ಇಲ್ಲಿ ಕಾಣಿಸುತ್ತೆ.
ಹೌದು, ಈ ಪುಸ್ತಕ ಬರೀ ಮಾಹಿತಿಯಾಗದೆ ಜಿಪಿಇಆರ್ಗಳಿಗೆ ಒಂದು ಸ್ಫೂರ್ತಿಯಾಗ್ಬೇಕು, ದೇಶದ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲೂ ಈ ಜ್ಞಾನ ಕಾರ್ಯರೂಪಕ್ಕೆ ಬರ್ಬೇಕು ಅನ್ನೋದು ಅವರ ದೊಡ್ಡ ಆಶಯ.
ಹಾಗಾದ್ರೆ ಈ ಮುನ್ನುಡಿಯ ಒಟ್ಟಾರೆ ಸಾರಾಂಶ ಏನ್ ಹೇಳ್ಬೋದು? ಸ್ವಾವಲಂಬಿ ಹಳ್ಳಿಗಳನ್ನ ಕಟ್ಟೋಕೆ, ಯುಎನ್ಎಸ್ಡಿಜಿ ಗುರಿಗಳನ್ನ ಮುಟ್ಟೋಕೆ ತಂತ್ರಜ್ಞಾನ ಒಂದು ಪ್ರಮುಖ ಸಾಧನ.
ಆದ್ರೆ ಅದರ ನಿಜವಾದ ಯಶಸ್ಸಿರೋದು ಸ್ಥಳೀಯ ನಾಯಕರನ್ನ, ಜಿಪಿಇಆರ್ಗಳನ್ನ ಸಶಕ್ತಗೊಳಿಸುವುದರಲ್ಲಿ. ಇದು ಲೇಖಕರ ಮುಖ್ಯ ಸಂದೇಶ.
ಸರಿ.
ಕೊನೆಗೆ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ ಇದೆ. ತರಬೇತಿ, ಕಂಪ್ಯೂಟರ್, ಇಂಟರ್ನೆಟ್ನಂತಹ ಸವಾಲುಗಳು ಇವತ್ತಿಗೂ ಇವೆ ಅಂತ ಒಪ್ಕೊಂಡು ಮೇಲೂ, ಈ ತಂತ್ರಜ್ಞಾನ ಆಧಾರಿತ ಸಶಕ್ತ ಗ್ರಾಮ ಪಂಚಾಯತ್ ಅನ್ನೋ ಕನಸು ಇಡೀ ದೇಶದಲ್ಲಿ ನಿಜವಾಗ್ಬೇಕಾದ್ರೆ, ಕೇವಲ ತಂತ್ರಜ್ಞಾನವನ್ನ ಮೀರಿ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ, ನಮ್ಮ ಸಮಾಜದಲ್ಲಿ ಬೇರೆ ಯಾವ ಮೂಲಭೂತ ಬದಲಾವಣೆಗಳು ಆಗ್ಬೇಕಾಗಬಹುದು? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಯೋಚಿಸಬೇಕಾದ ವಿಷಯ.